ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಚಂದ್ರಕಲಾ, Chandu Kannada vlogsಗೆ welcome. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಈಗ ಇವತ್ತು ಸಂಜೆ ಆಗಿದೆ. ಇವಾಗ ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆಯಿಂದ ಸ್ವಲ್ಪ ಮನೆ ಕೆಲಸ ಎಲ್ಲ ಇತ್ತು, ಬಟ್ಟೆ ಎಲ್ಲ ವಾಶ್ ಮಾಡೋದಿತ್ತು. ಬಟ್ಟೆ ಎಲ್ಲ ವಾಶ್ ಮಾಡಿ ಹಾಕಿದ್ದೀನಿ, ಇನ್ನೂ ಮಡಚಿಟ್ಟಿಲ್ಲ. ಹಾಗೆ ಸ್ವಲ್ಪ ರಾಗಿ ಹಿಟ್ಟು, ಅಕ್ಕಿ ಹಿಟ್ಟೆಲ್ಲ ಖಾಲಿಯಾಗಿತ್ತು, ಹಾಗಾಗಿ ಆಡಿಸ್ಕೊಬರೋಣ ಅಂತ ಹೊರಟಿದ್ದೀವಿ. ಇವಾಗ ಆಲ್ರೆಡಿ 6:45 ಆಯಿತು. ರಾಗಿ ಎಲ್ಲ ಒಣಗಿಸಿಟ್ಟಿದ್ದೆ ಇವತ್ತು, ಹಾಗಾಗಿ ಈಗ ಹೋಗಿ ಆಡಿಸ್ಕೊಂಡು ಬರಬೇಕು. ನಮ್ಮನೇಲಿ ಮುದ್ದೆ ಮಾಡ್ತೀವಿ, ಹಾಗಾಗಿ ರಾಗಿ ಇಷ್ಟಿತ್ತು, ಇಷ್ಟನ್ನು ಆಡಿಸ್ಬಿಡೋಣ ಅಂತ ಹೇಳ್ಬಿಟ್ಟು, ಹಾಗೆ ರೊಟ್ಟಿಗೂ ಆಗುತ್ತೆ. ಎಲ್ಲ ಚೆನ್ನಾಗಿ ಒಣಗಿಸ್ಬಿಟ್ಟು ಇಟ್ಟಿದ್ದೀನಿ. ಊರಲ್ಲೇ ಮಾಡೆಲ್ಲ ರೆಡಿ ಮಾಡಿ ಕಳಿಸಿರ್ತಾರೆ.
ಹಾಗೆ ಊರಲ್ಲಿ ಬೆಳೆದಿರೋ ರಾಗಿ ಆಗಿರೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ, ಕೆಂಪು ಕೂಡ ಇರುತ್ತೆ.
ಇವಾಗ ಆಡ್ಸೋದಕ್ಕೆ ಅಂತ ತಗೊಂಡು.
ಹಾಗೆ ಈಗ ಸೊಸೈಟಿಲೆಲ್ಲ ಕೊಡೋದು ಇಷ್ಟು ಚೆನ್ನಾಗಿರೋದಿಲ್ಲ, ಅದು ತುಂಬಾ ಬ್ಲ್ಯಾಕ್ ಕಲರ್ ಎಲ್ಲ ಬಂದಿರುತ್ತೆ. ಹಾಗೆ ಇಲ್ಲಿ ಒಂದು ಸೈಡು ಅಕ್ಕಿ ಕೂಡ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಅಕ್ಕಿ ಹಸಿಟ್ಟು ಏನಾದರೂ ರೆಸಿಪಿ ಮಾಡಿದಾಗ ಈ ಥರದಕ್ಕೆಲ್ಲ ಬೇಕಾಗುತ್ತೆ ಅಂತೇಳ್ಬಿಟ್ಟು ಸ್ವಲ್ಪ ಅಕ್ಕಿ ಹಿಟ್ಟು ಕೂಡ ಹಾಕ್ಕೊತಾ ಇದ್ದೀನಿ. ನಾನು ರೊಟ್ಟಿ ಎಲ್ಲ ರಾಗಿ ರೊಟ್ಟಿನೇ ಜಾಸ್ತಿ ಮಾಡೋದು, ಅಕ್ಕಿ ರೊಟ್ಟಿ ಎಲ್ಲ ಮಾಡೋದಿಲ್ಲ. ಯಾವಾಗಾದರೂ ದೋಸೆ ಹಾಕೋದಕ್ಕೆ ಅಥವಾ ಏನಾದರೂ ಬೇರೆ ಇದಕ್ಕೆಲ್ಲ ಅಕ್ಕಿ ಹಿಟ್ಟು ಬೇಕಾದರೆ ಅಂತೇಳ್ಬಿಟ್ಟು ಸ್ವಲ್ಪ ಒಂದು 2 ಸೇರೋಷ್ಟು ಅಕ್ಕಿನ ಹಾಕ್ಕೊಂಡು ಅಕ್ಕಿ ಹಿಟ್ಟು ಮಾಡೋದಕ್ಕೆ ಅಂತ ಕೂಡ ಒಂದು ಸಪ್ರೇಟಲ್ಲಿ ಹಾಕ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ಒಂದು ಬಾಕ್ಸ್ಗೆ ಅಕ್ಕಿ, ಗೋಧಿ ಮತ್ತು ರಾಗಿ ಮೂರು ಕೂಡ ಮಿಕ್ಸ್ ಮಾಡಿ ಹಾಕ್ಕೊತಾ ಇದ್ದೀನಿ. ನಾವು ಮೂರು ಕೂಡ ಮಿಕ್ಸ್ ಮಾಡಿ ಆಡಿಸೋದ್ರಿಂದ ರೊಟ್ಟಿ ಹಸಿಟ್ಟನ್ನ ಹಾಗೆ ಮಿಕ್ಸ್ ಮಾಡ್ಕೋಬೋದು ಒಂದೇ ಸರಿ. ಇಲ್ಲಾಂದರೆ ಮತ್ತೆ ಗೋಧಿ ಹಿಟ್ಟು, ರಾಗಿ ಹಿಟ್ಟು ಎಲ್ಲನೂ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಹಾಗಾಗಿ ಅದನ್ನೇ ಸಪ್ರೇಟ್ ಆಡಿಸೋಣ ಅಂತೇಳ್ಬಿಟ್ಟು ಇಲ್ಲಿ ನೋಡ್ತಾ ಇರ್ಬೋದು. ಅಕ್ಕಿ ಗೋಧಿ ಕೂಡ ಅಷ್ಟೇ ಒಂದು 2.75 kg ಅಷ್ಟಿದೆ ಇದು ಗೋಧಿ. ಇದನ್ನು ತೊಗೊಂಡು ಬಂದು ಇದನ್ನು ಕೂಡ ಅಷ್ಟೇ ಚೆನ್ನಾಗಿ ಒಣಗಿಸಿದ್ದೆ. ತುಂಬಾ ಚೆನ್ನಾಗಿರುತ್ತೆ. ನಾವು ರೆಡಿ ಗೋಧಿ ಹಿಟ್ಟು ತರೋ ಬದಲು ಈ ಥರ ರೆಡಿ ಗೋಧಿ ತಂದು ಒಣಗಿಸ್ಬಿಟ್ಟು ಆಡಿಸಿದ್ರೆ ಚೆನ್ನಾಗಿರುತ್ತೆ. ಹಾಗಾಗಿ ಗೋಧಿ ಕೂಡ ಅಷ್ಟೇ ಎಲ್ಲನೂ ಹಾಕ್ಕೊಂಡು ಇದ್ರ ಜೊತೆ ರಾಗಿ ಕೂಡ ಮಿಕ್ಸ್ ಮಾಡಿಕೊಂಡು ರೊಟ್ಟಿಗೆ ಆಡಿಸ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗೇ ಬರುತ್ತೆ ರೊಟ್ಟಿ. ಹಾಗಾಗಿ ನಾವು ಹಾಗೆ ರೊಟ್ಟಿ ಹಾಕ್ತೀವಿ ಅಂದರೂ ಕೂಡ ಅದಕ್ಕೆ ಸ್ವಲ್ಪ ಗೋಧಿ ಹಿಟ್ಟನ್ನ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿ ಬರೋದು. ಹಾಗಾಗಿ ಇಲ್ಲಿ ಮಿಕ್ಸ್ ಮಾಡಿಬಿಟ್ಟು ಆಡಿಸೋದ್ರಿಂದ ಒಂದೇ ಸರಿ ಬರೀ ಹಿಟ್ಟನ್ನ ಎಲ್ಲ ಮಿಕ್ಸ್ ಇರುತ್ತಲ್ವ ಹಿಟ್ಟು, ಆ ಹಿಟ್ಟನ್ನೇ ಹಾಕ್ಕೊಂಡು ಹಾಕೋಬೋದು ಅಂತೇಳ್ಬಿಟ್ಟು ನಮ್ಮ ಮನೇಲಿ ರೊಟ್ಟಿ ಕೂಡ ಅಷ್ಟೇ ತುಂಬಾ ಇಷ್ಟಪಟ್ಟು ತಿಂತಾರೆ.
ರಾಗಿ ಮಾಡಿಸ್ಬಿಟ್ಟು ಹಾಕೊಂಡ್ಬಿಡು, ಮಾಡೋವೇನು ಇಲ್ಲ.
ಜಾಸ್ತಿ ರೊಟ್ಟಿ ಕೂಡ ಮಾಡ್ತೀನಿ. ಹಾಗಾಗಿ ಮೂರೂ ಮಿಕ್ಸ್ ಮಾಡಿಬಿಟ್ಟು ಆಡಿಸ್ತಾ ಇದ್ದೀನಿ.
ಬಟ್ಟೆ ತುಂಬ ಜಾಸ್ತಿನೇ ಇದ್ವು, ವಾಶ್ ಮಾಡಿ ಹಾಕಿದ್ದೀನಿ, ಇನ್ನೂ ಮಡ್ಚಿಟ್ಟಿಲ್ಲ.
ಈಗ ಎಲ್ಲ ತೊಗೊಂಡು ಹೋಗ್ತಾ ಇದ್ದೀವಿ.
ಹಾಗೆ ಸೊಳ್ಳೆ ಜಾಸ್ತಿ ಆಗಿದೆ ಈಗ, ಹಾಗಾಗಿ ಸೊಳ್ಳೆ ಪದ್ರೆ ಕೂಡ ವಾಶ್ ಮಾಡಿ ಹಾಕಿದ್ದೀನಿ. ಇನ್ನು ಸೊಳ್ಳೆ ಪದ್ರೆ ಕಟ್ಕೊಂಡು ಮಲ್ಕೋಬೇಕು ಡೈಲಿ. ಇವಾಗ ಇವೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ, ತಗೊಂಡೋಗ್ಬಿಟ್ಟು ಮಿಲ್ಗೆ ಹಾಕಿಸ್ಕೊಂಡು ಬರ್ತೀವಿ.
ರಾಗಿ ಆಲ್ರೆಡಿ ಕ್ಲೀನ್ ಆಗಿರುತ್ತೆ, ಬಟ್ ಆದರೂ ಒಂದ್ಸರಿ ಎಲ್ಲ ಹಾಕಿ ಕ್ಲೀನ್ ಮಾಡೋದಕ್ಕೆ ಹಾಕ್ಬಿಟ್ಟು ಆಮೇಲೆ ಅಲ್ಲೇ ಹಸಿಟ್ಟು ಕೂಡ ಮಾಡಿಸೋದು. ಹಾಗೆ ಎಲ್ಲನೂ ಮಿಲ್ ಮಾಡಿಸ್ಕೊಂಡು ಬಂದೆ. ತುಂಬಾ ಬಿಸಿ ಇತ್ತು, ಹಾಗಾಗಿ ಹೊರ್ಗಡೆನೇ ಸ್ವಲ್ಪ ಈ ರೀತಿ ಎಲ್ಲ ಓಪನ್ ಮಾಡಿಬಿಟ್ಟು ಇಟ್ಟಿದ್ದೆ. ಸ್ವಲ್ಪ ಗಾಳಿ ಆಡಿ ಗಾಳಿಗೆ ತಣ್ಣಗಾಗಲಿ ಆಮೇಲೆ ಎತ್ತಿಡೋಣ, ಮತ್ತು ಜರಡೆ ಹಿಡಿಬೇಕಲ್ವ, ಹಾಗಾಗಿ ಹೊರ್ಗಡೆನೇ ಎಲ್ಲನೂ ಇಟ್ಟಿದ್ದೆ. ಬಿಸಿದ್ರಲ್ಲಿ ಜರಡೆ ಹಿಡಿದ್ರೆ ಅದು ಉದುರೋದಿಲ್ಲ, ಅಂದರೆ ನೀಟಾಗಿ ಅಷ್ಟು ನೀಟಾಗಿ ಬರೋದಿಲ್ಲ, ಹಾಗಾಗಿ ಹಾಗೆ ಇಟ್ಟಿದ್ದೆ. ಈಗ ಸ್ವಲ್ಪ ರೊಟ್ಟಿ ಹಾಕೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಹಸಿಟ್ಟು ಬೇಕಿತ್ತು, ಹಾಗಾಗಿ ಈಗ ಮಾತ್ರ ಒನ್ ಟೈಮ್ಗೆ ಸ್ವಲ್ಪ ಬಿಸಿದನ್ನೇ ಹಾಗೆ ಜರಡೆ ಇಟ್ಕೊತಾ ಇದ್ದೆ. ಬಿಸಿದ್ರಲ್ಲಿ ಈ ರೀತಿ ಜರಡೆ ಹಿಡಿಯೋದ್ರಿಂದ ಬೇಗ ಉದುರೋದಿಲ್ಲ ಹಸಿಟ್ಟು, ಸ್ವಲ್ಪ ಅದು ಒಂಥರ ತಿಕ್ಕಾಗಿರುತ್ತೆ. ಸ್ವಲ್ಪ ಅದು ಎಲ್ಲ ತಣ್ಣಗಾದ್ಮೇಲೆ ಹಿಡಿದ್ರೆ ಬೇಗನೆ ನಮಗೆ ಜರಡೆ ಹಿಡಿಯೋದಕ್ಕೂ ಕೂಡ ಆರಾಮಿರುತ್ತೆ. ಹಾಗೆ ಆದಷ್ಟು ಈ ಥರದ್ದು ಐಟಮ್ ಎಲ್ಲ ಜರಡೆ ಹಿಡಿದ್ಬಿಟ್ಟು ಎತ್ತಿಟ್ಕೊಂಡ್ರೇ ಬೆಟರು. ಯಾಕೆ ಅಂದರೆ ಅದರಲ್ಲಿ ಹೊಟ್ಟೆಲ್ಲ ಇತ್ತು ಅಂದರೆ ಬೇಗನೆ ಹುಳ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀಟಾಗಿ ಜರಡೆ ಇಡಬೇಕು. ಹಾಗೆ ನಾವು ಮಿಷಿನ್ಗೆ ಹಾಕಿರ್ತೀವಲ್ವ ಮಿಲ್ಗೆ, ಅಲ್ಲೂ ಕೂಡ ಅಷ್ಟೇ ಏನಾದರೂ ಮಿಕ್ಸ್ ಆಗಿದ್ರೂ ಕೂಡ ಜರಡೆಯಲ್ಲಿ ಗೊತ್ತಾಗುತ್ತೆ. ಹಾಗಾಗಿ ಆದಷ್ಟು ಜರಡೆ ಹಿಡಿದ್ಬಿಟ್ಟು ಆ ಹಸಿಟ್ಟು ಏನಿರುತ್ತೆ ಅದನ್ನು ಮಾತ್ರ ಹಾಕ್ಕೊಂಡು ಹೊಟ್ಟೆ ಏನು ಎಕ್ಸ್ಟ್ರಾ ಬರುತ್ತೆ ಅದನ್ನೆಲ್ಲ ಬೇರೆ ಹಾಕ್ಬಿಡಬೇಕು. ಈಗ ಹಾಗೆ ಈಗ ಬಿಸಿ ಇರೋದ್ರಿಂದ ಅಷ್ಟಾಗಿ ಅದು ಹಿಟ್ಟು ಉದುರೋದಿಲ್ಲ. ಹಾಗಾಗಿ ನಾನು ಬೆಳಗ್ಗೆ ಅದನ್ನೆಲ್ಲನೂ ಜರಡೆ ಹಿಡಿತೀನಿ. ಈಗ ಸ್ವಲ್ಪನೇ ಈಗ ಮಾತ್ರ ಬೇಕಿತ್ತು, ಹಾಗಾಗಿ ಸ್ವಲ್ಪ ಮಾತ್ರ ಇಟ್ಕೊಂಡಿದ್ದೀನಿ. ಇದರಲ್ಲಿ ಅಕ್ಕಿ, ರಾಗಿ ಮತ್ತು ಗೋಧಿ ಮೂರು ಕೂಡ ಮಿಕ್ಸ್ ಆಗಿದೆ. ತುಂಬಾ ಚೆನ್ನಾಗಿರುತ್ತೆ ರೊಟ್ಟಿ ಹಾಕೋದಕ್ಕೆ. ಹಾಗಾಗಿ ಸ್ವಲ್ಪನೇ ಈಗ ರೊಟ್ಟಿ ಮಾಡೋಣ ಅಂತ ಸ್ವಲ್ಪ ಮಾತ್ರ ಜರಡೆ ಇಟ್ಕೊಂಡು ಎಲ್ಲನೂ ಎತ್ತಿಡ್ತಾ ಇದ್ದೀನಿ. ನಾಳೆ ಮಿಕ್ಕಿದ್ದೆಲ್ಲನೂ ಜರಡೆ ಹಿಡಿದು ತುಂಬ್ಕೊತೀನಿ.
ಹಾಯ್ ಸ್ನೇಹಿತರೆ, welcome back to my channel. ಇವತ್ತು ಬೆಳಗ್ಗೆನೇ ಎದ್ಬಿಟ್ಟು ಬೇಗ ಬೇಗ ಎಲ್ಲ ಕೆಲಸ ಕೂಡ ಮುಗಿಸಿದ್ದೀನಿ. ಹಾಗೆ ಟಿಫನ್ ಕೂಡ ಆಯಿತು. ಮಗಳು ಕೂಡ ಸ್ಕೂಲ್ಗೆ ಹೋಗಿದ್ದಾಳೆ. ಮಗಳು ಸ್ಕೂಲ್ಗೆ ಹೋಗಿದ್ದಾಗ ಈಗ ನನಗೆ ಸ್ವಲ್ಪ ರೆಸ್ಟ್ ಅಂತಲೇ ಹೇಳ್ಬೋದು. ಹಾಗಾಗಿ ಸ್ವಲ್ಪ ಬೇಗ ಬೇಗ ಒಂದು ಸ್ಯಾರಿದು ಕುಚ್ಚು ಕಟ್ಟೋದಿತ್ತು, ಹಾಗಾಗಿ ಆ ಕೆಲಸ ಮುಗಿಸ್ಕೊಳ್ಳೋಣ. ಹಾಗೆ ಬೀಡ್ಸೋದೆಲ್ಲನೂ ಅವಳು ಬಂದರೆ ಅದನ್ನೆಲ್ಲ ತೊಗೊಳ್ಳೋದು ಈ ಥರದ್ದೆಲ್ಲ ಮಾಡ್ತಾ ಇರ್ತಾಳೆ. ಹಾಗಾಗಿ ಈಗ ಫ್ರೀಯಾಗಿದ್ದೆ. ಒಂದು ಸ್ಯಾರಿದು ಕುಚ್ಚು ಕಟ್ಟೋದಿತ್ತು, ಅದನ್ನು ಕಂಪ್ಲೀಟ್ ಮಾಡ್ಕೊಳ್ಳೋಣ ಅಂತ ಈಗ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ.
ಹಾಗೆ ನೋಡಿ, ಇದು ಒಂದು ಸೀರೆ ಕೂಡ ಕಂಪ್ಲೀಟ್ ಆಯಿತು. ಇದು ಸಿಂಗಲ್ ಬೀಡ್ಸ್ ಹಾಕ್ಬಿಟ್ಟು ಈ ರೀತಿ ಲೀಫ್ ಬೀಡ್ಸ್ ಬರುತ್ತೆ, ಸಿಂಗಲ್ಲು ಚಿಕ್ಕದು, ಆ ಥರದ್ದು ಒಂದು ಕ್ರೋಶದಲ್ಲಿ ಒಂದು ಲೇಯರ್ ಬರುತ್ತೆ. ಮತ್ತು ಕುಚ್ಚು ಕಟ್ಟೋದು, ಮಾಮೂಲಿ ಬೇಬಿ ಕುಚ್ಚೆಲ್ಲ ಕಟ್ತೀವಲ್ಲ ಆ ರೀತಿ. ನೆಕ್ಸ್ಟು ಕುಚ್ಚು ಕಟ್ಟೋದು, ಒಂದು ಲೇಯರ್ ಮಾತ್ರ ಕ್ರೋಶದಲ್ಲಿ ಅಣದ್ಬಿಟ್ಟು ನೆಕ್ಸ್ಟು ಚಿಕ್ಕದಾಗಿ ಕುಚ್ಚನ್ನ ಕಟ್ಟಬೇಕು. ಇದು ಕೂಡ ನಾನು ಫುಲ್ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ, ನನ್ನ ಚಾನಲಲ್ಲಿ ಸಿಗುತ್ತೆ ನಿಮಗೆ, ಒಂದ್ಸರಿ ವಿಸಿಟ್ ಮಾಡಿ ನೋಡ್ಬೋದು. ಈ ರೀತಿ ಕೂಡ ಒಂದು ಸೀರೆದು ಕುಚ್ಚು ಕಟ್ಟಿದ್ದಾಯಿತು. ಇದು ಒನ್ ಡೇ ಒಳಗಡೆ ಎಲ್ಲ ಕಟ್ಬಿಡ್ಬೋದು. ನಿಮಗೆ ಚೆನ್ನಾಗಿ ಪ್ರಾಕ್ಟೀಸ್ ಇತ್ತು ಅಂದರೆ ಒಂದು 2 or 3 hours ಒಳಗಡೆ ಕಟ್ಬಿಡ್ಬೋದು. ತುಂಬ ಪ್ರಾಕ್ಟೀಸ್ ಇರೋರು ಬೇಗನೆ ಕಟ್ತಾರೆ, ಬಟ್ ನನಗೂ ಮನೆ ಕೆಲಸ ಅದು ಇದು ಮಾಡಿಕೊಂಡು ನಾನು ಒನ್ ಡೇ ಒಳಗಡೆ ಕಟ್ಟಿದ್ದೀನಿ. ಇದನ್ನು ಕೂಡ ಅಷ್ಟೇ.
ದಾರ ಸುತ್ಕೊಳ್ಳೋದು ಅದೆಲ್ಲನೂ ಸ್ವಲ್ಪ ಇರುತ್ತಲ್ವ, ಹಾಗೆ ಮನೇಲಿ ಕೆಲಸ ಕೂಡ ಇರುತ್ತೆ. ಅದನ್ನೆಲ್ಲ ಮಾಡ್ಕೊಂಡು ಒನ್ ಡೇಗೆ ಈ ಕಂಪ್ಲೀಟ್ ಮಾಡಿದ್ದೀನಿ. ಹಾಗೆ ನೆಕ್ಸ್ಟ್ ಡೇ ಕೂಡ ಅಷ್ಟೇ, ಬೆಳಗ್ಗೆನೇ ಎದ್ಬಿಟ್ಟು ಮನೆ ಕೆಲಸ ಎಲ್ಲ ಮುಗಿಸ್ತಾ ಇದ್ದೀನಿ. ಇವತ್ತು ಗುರುವಾರ, ಹಾಗಾಗಿ ವಾರ ಕೂಡ ಮಾಡಬೇಕು. ಹಾಗೆ ನೀರು ಕೂಡ ಖಾಲಿಯಾಗಿತ್ತು, ಹಾಗಾಗಿ ಕಾವೇರಿ ನೀರು ಬಿಟ್ಟಿದ್ರು, ಇಟ್ಕೊಳ್ಳೋದಕ್ಕೆ ಅಂತ ಗುಂಡಿ ಕೂಡ ಎಲ್ಲ ತೊಳೆದಿಟ್ಟಿದ್ದೀನಿ. ಹಾಗೆ ದೋಸೆಗೆ ರುಬ್ಬಿಟ್ಟಿದ್ದೆ ನೈಟೇನೆ, ಹಾಗಾಗಿ ಈಗ ದೋಸೆ ಹಾಕೋದಕ್ಕೆ ಅಂತ ಕೂಡ ರೆಡಿ ಮಾಡ್ತಾ ಇದ್ದೀನಿ. ಹಾಗೆ ಒಂದು ಸೈಡು ಆಲೂಗೆಡ್ಡೆ ಪಲ್ಯ ಮಾಡೋಣ ಅಂತ ಆಲೂಗೆಡ್ಡೆ ಕೂಡ ಬೇಯಿಸ್ಬಿಟ್ಟು ಇಟ್ಟಿದ್ದೀನಿ. ಹಾಗೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ರೆಡಿ ಆಗಿದೆ. ಇಲ್ಲಿ ದೋಸೆ ಹಿಟ್ಟು ನೈಟೇ ರುಬ್ಬಿಟ್ಟು ಇಟ್ಟಿದ್ದೆ. ಈಗ ಸ್ವಲ್ಪ ನಮಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಇಟ್ಕೊಂಡು ಇನ್ನು ಸ್ವಲ್ಪ ಬಾಕ್ಸಲ್ಲಿ ಹಾಕ್ಬಿಟ್ಟು ನೆಕ್ಸ್ಟು ಹಾಗೆ ಅದನ್ನು ಎತ್ತಿಡ್ತಾ ಇದ್ದೀನಿ. ಸ್ವಲ್ಪಕ್ಕೆ ಮಾತ್ರ ಉಪ್ಪು ಮತ್ತು ಸ್ವಲ್ಪ ಒಂದು ಚಿಟಿಕೆಯಷ್ಟು ಮಾತ್ರ ಸೋಡಾ ಪುಡಿನ ಆ್ಯಡ್ ಮಾಡಿಬಿಟ್ಟು ಮಿಕ್ಸ್ ಮಾಡಿಡ್ತೀನಿ. ಮತ್ತು ಹೆಚ್ಚಾಗಿರೋ ಅಂಥದ್ದನ್ನ ಹಾಗೆ ಒಂದು ಬಾಕ್ಸಲ್ಲಿ ಹಾಕ್ಬಿಟ್ಟು ಫ್ರಿಡ್ಜಲ್ಲಿ ಇಡ್ತೀನಿ. ನೆಕ್ಸ್ಟ್ ಡೇ ಕೂಡ ಆಗುತ್ತೆ. ಒಂದಿನ ರುಬ್ಬಿಟ್ರೆ ನಾವು 2 ದಿನ ಮಾಡ್ಕೋಬೋದು. ಹಾಗೆ ನೀವು ಇದು ರುಬ್ಬಿ ಇಟ್ಟಿರ್ತೀರಲ್ಲ, ಈ ಥರ ಇನ್ನೂ ಗರಿ ಗರಿಯಾಗಿ ಬರಬೇಕು ಅಂದರೆ ಇದಕ್ಕೆ ಸ್ವಲ್ಪ ಅಕ್ಕಿ ಹಸಿಟ್ಟನ್ನ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಆ ದೋಸೆನ ಹಾಕಿದ್ರೆ ಗರಿ ಗರಿಯಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ಹೋಟೆಲಲ್ಲೆಲ್ಲ ಕೂಡ ಅಷ್ಟೇ ಅದೇ ರೀತಿಯೇ ಮಾಡೋದು. ಈ ರೀತಿ ಹಿಟ್ಟು ಮಾಡ್ಕೊಂಡು ಅದಕ್ಕೆ ಸ್ವಲ್ಪ ಅಕ್ಕಿ ಹಸಿಟ್ಟನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾರೆ. ಅವಾಗ ಗರಿ ಗರಿಯಾಗಿ ಇನ್ನೂ ತುಂಬಾ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರ್ತವೆ ದೋಸೆ. ಈಗ ನೋಡಿ ಸ್ವಲ್ಪ ಈಗ ಒನ್ ಟೈಮ್ ಟಿಫನ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಇಟ್ಕೊಂಡು ಇನ್ನೂ ಸ್ವಲ್ಪ ಎತ್ತಿ ಇಟ್ಟಿದ್ದೀನಿ ಹಿಟ್ಟನ್ನ. ಹಾಗೆ ಪಲ್ಯ ಕೂಡ ರೆಡಿ ಮಾಡಬೇಕು, ಹಾಗೆ ನೆಕ್ಸ್ಟು ದೋಸೆ ಕೂಡ ಮಾಡ್ಕೋಬೇಕು. ಹಾಗೆ ಮನೆ ಕೆಲಸ ಕೂಡ ಎಲ್ಲ ಮುಗಿಸಿ ಮಗಳನ್ನ ರೆಡಿ ಮಾಡಬೇಕು. ಇವತ್ತು ಸ್ಕೂಲ್ಗೂ ಕೂಡ ಅವಳನ್ನ ಕಳಿಸ್ಬೇಕು. ಹಾಗೆ ನೆಕ್ಸ್ಟು ದೋಸೆ ಮತ್ತು ಪಲ್ಯ ಎಲ್ಲ ಮಾಡಿದೆ.
ನಮ್ಮಮ್ಮ ಅವಳೇ ರೆಡಿಯಾಗಿ ಸ್ಕೂಲ್ಗೆ ಹೋಗ್ತಾಳೆ.
ಎಲ್ಲ ಮಾಡಿ ಮಗಳನ್ನು ಕೂಡ ರೆಡಿ ಮಾಡಿ ಈಗ ಅವಳು ಸ್ಕೂಲ್ಗೆ ಹೊರಟಿದ್ದಾಳೆ ಆಲ್ರೆಡಿ. ಹಸ್ಬೆಂಡು ಅವರು ಡ್ಯೂಟಿಗೆ ಹೋಗ್ತಾ ಅವಳನ್ನು ಕೂಡ ಬಿಟ್ಬಿಟ್ಟು ಹೋಗ್ತಾರೆ.
ಯುಕ್ತಿ ಬಾಯ್.
ಅವಳು ಕೂಡ ತುಂಬಾ ಇಷ್ಟಪಟ್ಟು ಖುಷಿಯಾಗಿ ಹೋಗ್ತಾಳೆ. ನನ್ನ ಮಗಳು ಖುಷಿ ಆಗುತ್ತೆ. ಕೆಲವೊಬ್ಬರು ಮಕ್ಕಳು ತುಂಬಾ ಹಠ ಮಾಡ್ತವೆ, ಬಟ್ ಇವಳು ಇಷ್ಟಪಟ್ಟು ಹೋಗ್ತಾಳಲ್ವ, ಅದೇ ಖುಷಿ.
ಇಲ್ಲೋಡಿಲ್ಲಿ
ಬೇಗ ರೆಡಿ ಆಗಿಬಿಟ್ಟು ಇಷ್ಟಪಟ್ಟು ಅವಳೇ ಹೋಗ್ತಾಳೆ.
ಸೈಡ್ ಬಾ.
ಕೆಲವೊಂದು ಮಕ್ಕಳು ತುಂಬಾ ಹಠ ಮಾಡ್ತವೆ ಸ್ಕೂಲ್ ಅಂದರೆ, ಬಟ್ ಇವಳೇನೋ ಗೊತ್ತಿಲ್ಲ, ಅವಳೇ ನನಗೆ ರೆಡಿ ಮಾಡು ಅಮ್ಮ, ಟೈಮ್ ಆಯಿತು ಅಂತ ಎಲ್ಲ ಹೇಳ್ಬಿಟ್ಟು ರೆಡಿಯಾಗಿ ಹೋಗ್ತಾಳೆ.
ವರ್ಸನ ಒರೆಸ್ರಿ.
ಈಗ ಅವರು ಕೂಡ ಡ್ಯೂಟಿಗೆ ಹೋದರು ಹಸ್ಬೆಂಡು, ಹಾಗೆ ಮಗಳು ಕೂಡ ಸ್ಕೂಲ್ಗೆ ಹೋದ್ಲು.
ಮುದ್ದು ಬಾಯ್.
ಹಾಗೆ ನಾನು ನೆಲ ಎಲ್ಲ ಕೂಡ ಒರೆಸಿ ರೆಡಿ ಮಾಡಿದ್ದೆ.
ಇಲ್ಲಿ ನೋಡು. ಬಾಯ್. <laughs> ಸರಿ ಬಾಯ್. ಅಪ್ಪನ ಹಿಡ್ಕ.
ಮುಂದೆ ಕೂತ್ಕೊಳ್ಳೋ ಅಂದರೆ ಇಲ್ಲ, ನಾನು ಹಿಂದೆನೇ ಕೂತ್ಕೊತೀನಿ ಅಂತ ಹಿಂದೆ ಕೂತ್ಕೊಂಡು ಹೋಗ್ತಾ ಇದ್ದಾಳೆ. ಬಟ್ ಸೇಫ್ಟಿಯಾಗಿ ಕೂತ್ಕೊತಾಳೆ, ಹಾಗಾಗಿ ಸರಿ ಅಂತ ಈಗ ನಾನು ಕೂಡ ಆಲ್ಮೋಸ್ಟು ಕೆಲಸ ಎಲ್ಲ ಮುಗಿಸಿದ್ದೀನಿ. ಈಗ ದೇವ್ರ ಮನೆ ಪೂಜೆ ಕೂಡ ಮಾಡಬೇಕು. ಹಾಗೆ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ನಾಳೆ ಶುಕ್ರವಾರ, ನಾಳೆ ನನ್ನ ಬರ್ತಡೇ ಕೂಡ ಇದೆ, ನನ್ನ ಹುಟ್ಟಿದ ಹಬ್ಬ. ಹಾಗಾಗಿ ಇವತ್ತೇ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು ಈಗ ಇವತ್ತು ಗುರುವಾರ, ಹಾಗಾಗಿ ಎಲ್ಲ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡೋಣ ಅಂತ ಎಲ್ಲ ಫೋಟೋಸ್ ಎಲ್ಲ ತೆಗೆದು ದೇವ್ರ ಸಾಮಾನೆಲ್ಲ ತೆಗೆದು ಎಲ್ಲನೂ ತೊಳೆದಿಟ್ಟಿದ್ದೀನಿ. ಹಾಗೆ ಫೋಟೋಸ್ ಎಲ್ಲ ಒರೆಸಿ ಕಳಸ ಕೂಡ ಇಟ್ಬಿಟ್ಟು ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದೀನಿ.
ದೇವ್ರ ಸಾಮಾನು ಕೂಡ ಅಷ್ಟೇ ಎಲ್ಲನೂ ತೆಗೆದು ತೊಳೆದಿಟ್ಟಿದ್ದೀನಿ. ಹಾಗೆ ಈಗ ದೇವ್ರ ಫೋಟೋಸ್ ಎಲ್ಲ ಒರೆಸಿ ಅವಕ್ಕೂ ಕೂಡ ವಿಭೂತಿ, ಅರಿಶಿಣ, ಕುಂಕುಮ ಎಲ್ಲನೂ ಇಟ್ಬಿಟ್ಟು ಎಲ್ಲನೂ ರೆಡಿ ಮಾಡಿ ಇಟ್ಬಿಟ್ಟು ಈಗ ಪೂಜೆಗೆ ಕೂಡ ಎಲ್ಲನೂ ತಯಾರಿ ಮಾಡ್ಕೊಂಡಿದ್ದೀನಿ. ಹಾಗೆ ನಮ್ಮನೇಲಿ ಚಿಕ್ಕದಾಗಿ ಈ ರೀತಿಯೇ ನಾವು ಕಳಸ ಇಡೋದು, ಕಾಯಿ ಇಡೋದಿಲ್ಲ. ಎಷ್ಟೋ ಜನ ಕೇಳ್ತಾ ಇರ್ತಾರೆ, ನೀವು ಯಾಕೆ ಕಾಯಿ ಇಡೋದಿಲ್ಲ ಕಳಸಕ್ಕೆ ಅಂತ. ಬಟ್ ನಮ್ಮ ಮನೇಲಿ ಮೊದಲಿಂದನೂ ಇದೇ ರೀತಿ ರೂಢಿ ಆಗಿರೋದ್ರಿಂದ ನಾವು ವೀಳ್ಯದೆಲೆ ಮಾತ್ರ ಇಡ್ತೀವಿ, ಕಾಯಿ ಇಡೋದಿಲ್ಲ. ಹಾಗೆ ವೀಳ್ಯದೆಲೆ ಇಟ್ಬಿಟ್ಟು ನೀಟಾಗಿ ಕಳಸನ ಇಡ್ತೀವಿ, ಅಕ್ಕಿ ಎಲ್ಲ ಹಾಕಿ. ಈಗ ದೇವ್ರ ಮನೆ ಕೂಡ ಎಲ್ಲನೂ ರೆಡಿ ಆಯಿತು. ಬೆಳಗ್ಗೆನೇ ಹೂವು ಮತ್ತು ವೀಳ್ಯದೆಲೆ ಎಲ್ಲನೂ ತರಿಸಿದ್ದೆ. ಈಗ ದೀಪ ಕೂಡ ಹಚ್ಚಿ ಈಗ ಪೂಜೆ ಕೂಡ ಆಯಿತು. ನೆಕ್ಸ್ಟ್ ಈಗ ಪೂಜೆ ಕೂಡ ಎಲ್ಲ ಮಾಡಿದ್ದೆಲ್ಲ ಆಯಿತು. ಈಗ ನೆಕ್ಸ್ಟು ನಾನು ಟಿಫನ್ನ ಮಾಡ್ಕೋಬೇಕು. ಬೆಳಗ್ಗೆ ದೋಸೆ ಮತ್ತು ಆಲೂಗೆಡ್ಡೆ ಪಲ್ಯ ಮಾಡಿದ್ನಲ್ಲ, ಈಗ ನಾನು ಕೂಡ ದೋಸೆ ಎಲ್ಲ ಹಾಕ್ಕೊಂಡು ತಿನ್ನಬೇಕು. ಇನ್ನೂ ಟಿಫನ್ ತಿಂದಿಲ್ಲ. ಹಾಗೆ ಬೆಳಗ್ಗೆ ಎದ್ಬಿಟ್ಟು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡೋದಂದ್ರೆ ತುಂಬಾ ರಿಸ್ಕ್ ಆಗಿಬಿಡುತ್ತೆ. ಯಾಕೆಂದರೆ ಆ ದೇವ್ರ ಮನೆ ಫೋಟೋಸ್ ಎಲ್ಲ ತೆಗೆದು, ದೇವ್ರ ಸಾಮಾನೆಲ್ಲ ತೊಳೆದು, ಮತ್ತೆಲ್ಲ ಜೋಡಿಸ್ಕೊಂಡು ಎಲ್ಲ ಪ್ರತಿಯೊಂದು ಮಾಡೋದು ಅಂದರೆ ಟೈಮ್ ಆಗೇ ಬಿಡುತ್ತೆ. ಆಲ್ರೆಡಿ ಟೈಮ್ ಕೂಡ ಆಗ್ತಾ ಬಂತು, ಆಲ್ರೆಡಿ 11 ಗಂಟೆ ಆಗಿದೆ. ಈಗ ಇನ್ನೂ ಟಿಫನ್ ಮಾಡಿಲ್ಲ, ಈಗ ದೋಸೆ ಹಾಕ್ಕೋಬೇಕು. ಬೆಳಗ್ಗೆ ಹಸ್ಬೆಂಡ್ಗೂ ಮತ್ತು ಮಗಳಿಗೆಲ್ಲ ಹಾಕಿ ಕಳಿಸಿದ್ದೆ. ನೆಕ್ಸ್ಟ್ ಈಗ ನನಗೆ ಮಾಡ್ಕೋಬೇಕು. ಹಾಗೆ ಆಲೂಗೆಡ್ಡೆ ಪಲ್ಯ ಕೂಡ ಮಾಡಿದ್ದೆ. ಹಾಗೆ ಸ್ವಲ್ಪ ಈರುಳ್ಳಿ ಹಚ್ಚಿಟ್ಕೊಂಡಿದ್ದೆ, ಹಾಗೆ ದೋಸೆಗೆ ಮೇಲ್ಭಾಗ ಹಾಕೋದಕ್ಕೆ ಅಂತ. ಈಗ ದೋಸೆ ಹಾಕ್ಕೊಂಡು ತಿನ್ನಬೇಕು. ಹಾಗೆ ದೋಸೆ ಆರಿದ ಮೇಲೆ ಚೆನ್ನಾಗಿರೋದಿಲ್ಲ ಅಲ್ವಾ, ಹಾಗಾಗಿ ಬಿಸಿದು ಹಾಕ್ಕೊಂಡು ತಿನ್ನೋಣ ಅಂತ ಅವ್ರಿಗೆ ಮಾತ್ರ ಹಾಕಿ ಕೊಟ್ಟಿದ್ದೆ. ಇನ್ನು ನಾನು ಹಾಕ್ಕೊಂಡಿಲ್ಲ, ಈಗ ನಾನು ತಿನ್ನಬೇಕು. ಹಾಗೆ ಒಂದೆರಡು ಪಾರ್ಸಲ್ ಕೂಡ ಬಂದಿತ್ತು. ಮನೆ ಹತ್ರ ಬಂದೆ, ನನ್ನ ತಮ್ಮ ಬುಕ್ ಮಾಡಿದ್ದ, ಒಂದೆರಡು ಪಾರ್ಸಲ್ ಬಂದಿತ್ತು. ಹಾಗಾಗಿ ಓಪನ್ ಮಾಡಿ ನೋಡ್ತಾ ಇದ್ದೆ. ಏನೋ ಕೆಲವೊಂದು ಶೂ ಮತ್ತು ಡ್ರೆಸ್ ಈ ಥರದ್ದೆಲ್ಲ ಬುಕ್ ಮಾಡಿದ್ದವನು. ಹಾಗಾಗಿ ಮೀಶೋದಲ್ಲಿ ತುಂಬಾ ಚೆನ್ನಾಗಿದ್ದವು, ಕ್ವಾಲಿಟಿ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ವು. ನಾನು ಏನು ಅಂತ ಗೊತ್ತಿರಲಿಲ್ಲ, ಹಾಗಾಗಿ ಓಪನ್ ಮಾಡಿ ನೋಡೋಣ ಅಂತ ನೋಡ್ತಾ ಇದ್ದೆ. ಶೂಸ್ ಬುಕ್ ಮಾಡಿದ್ದ, ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದ್ವು. ನಾನೇ ಓಪನ್ ಮಾಡಿ ನೋಡಿದೆ. ಅಡ್ರೆಸ್ ಬಂದು ಅವನು ಬ್ಯಾಂಗ್ಳೂರು ಅಡ್ರೆಸ್ಗೆ ಕೊಟ್ಟಿದ್ದ, ಹಾಗಾಗಿ ಇಲ್ಲಿಗೆ ಬಂದಿದ್ವು. ಅವನು ಕೂಡ ಬಂದಿದ್ದಾನೆ, ಹಾಗಾಗಿ ತೊಗೊಂಡು ಹೋಗ್ತೀನಿ ಅಂದರೆ ಸರಿ ಅಂತ ಬಂದಿದ್ವು. ತೊಗೊಂಡು ನಾನೇ ಓಪನ್ ಮಾಡಿ ನೋಡ್ತಾ ಇದ್ದೆ, ಡ್ಯಾಮೇಜ್ ಏನಾದರೂ ಇದೆಯಾ, ಯಾವ ರೀತಿ ಇದೆ ಕ್ವಾಲಿಟಿ ಎಲ್ಲ ಅಂತ ಚೆಕ್ ಮಾಡ್ತಾ ಇದ್ದೆ.
ಚೆನ್ನಾಗಿದ್ದಾವೆ. ಸ್ಪೋರ್ಟ್ಸ್ ಶೂ ಡೈಲಿ ವೇರ್ಗೂ ಕೂಡ ಆಗುತ್ತೆ, ಚೆನ್ನಾಗಿದ್ದಾವೆ. ಹಾಗೆ ನೆಕ್ಸ್ಟ್ ಇನ್ನೊಂದು ಕೂಡ ಸೀರೆದು ಕೂಡ ಅಷ್ಟೇ ನೋಡಿ, ಈ ರೀತಿ ಬಂದಿದೆ. ಇದು ಕೂಡ ಅಷ್ಟೇ ಸೀರೆದು ಕುಚ್ಚು ಕಟ್ಟೋದಿತ್ತು, ಇದನ್ನು ಕೂಡ ಕಂಪ್ಲೀಟ್ ಮಾಡಿದೆ. ಫುಲ್ ವಿಡಿಯೋ ಬಂದು ನನ್ನ ಯೂಟ್ಯೂಬ್ ಚಾನಲಲ್ಲಿ ಸಿಗುತ್ತೆ, ನೀವು ವಿಸಿಟ್ ಮಾಡಿ ನೋಡ್ಬೋದು. ಹಾಗೆ ಸಂಜೆ ಇದು ಸ್ವಲ್ಪ ಕೆಲಸ ಇತ್ತಲ್ಲ, ಅದನ್ನು ಕೂಡ ಎಲ್ಲ ಮುಗಿಸ್ದೆ. ಹಾಗೆ ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು, ಹೊರಗಡೆ ಹೋಗಿ ಸ್ವಲ್ಪ ಹೂವು ಎಲ್ಲ ತೊಗೊಂಡು ಬಂದೆ. ಹಾಗೆ ಹೂವು ಕಟ್ಟಿದ್ದು ಕೂಡ ಎಲ್ಲ ಆಯಿತು. ಹಾಗೆ ಇನ್ನೂ ಸ್ವಲ್ಪ ಮನೆ ಕೆಲಸ ಎಲ್ಲ ಇದೆ, ಪಾತ್ರೆಗಳೆಲ್ಲ ತೊಳೆದು ಎಲ್ಲ ಕ್ಲೀನ್ ಮಾಡಿಬಿಟ್ಟು ಮಲ್ಕೋಬೇಕು. ಬೆಳಗ್ಗೆ ಬೇಗನೆ ಎದ್ದು ವಾರ ಮಾಡೋದು ಎಲ್ಲ ಇರುತ್ತಲ್ಲ, ಹಾಗಾಗಿ ಇವತ್ತು ನೈಟ್ ಆಲ್ಮೋಸ್ಟ್ ಎಲ್ಲ ಕೆಲಸ ಮಾಡಿ ಮುಗಿಸ್ಬೇಕು. ಹಾಗೆ ಬರ್ತಡೆಗೆ ಅಂತೇಳ್ಬಿಟ್ಟು ಒಂದೆರಡು ಜೊತೆ ಬಟ್ಟೆ ಇದೆ, ಇದನ್ನು ಸ್ವಲ್ಪ ಇನ್ನು ಸ್ಲೀವ್ ಹಾಕೋದಿದೆ, ಹಾಗೆ ಬ್ಯಾಲೆನ್ಸ್ ಇದೆ, ಸ್ಲೀವ್ ಹಾಕಿಲ್ಲ. ಹಾಗೆ ನಾವು ಟೈಲರ್ ಆದರೂ ಕೂಡ ಅಷ್ಟೇ, ಯಾವಾಗ ಎಮರ್ಜೆನ್ಸಿ ಇರುತ್ತೆ ಅವಾಗ ಮಾತ್ರ ನಮ್ಮ ಬಟ್ಟೆನ ಸ್ಟಿಚ್ ಮಾಡ್ಕೊಳ್ಳೋಕ್ಕಾಗೋದು. ಮೊದಲೇ ಮಾಡಿ ಇಡೋಣ ಅಂತ ಎಷ್ಟೋ ಸರಿ ಅಂದ್ಕೊತೀನಿ, ಬಟ್ ಟೈಮ್ ಸಿಗೋದೇ ಇಲ್ಲ. ನಾಳೆ ಬೇಕು ಅಂತೇಳ್ಬಿಟ್ಟು ಈಗ ಇದಕ್ಕಿನ್ನು ಸ್ಲೀವ್ಸ್ನ ಅಟ್ಯಾಚ್ ಮಾಡ್ತಾ ಇದ್ದೀನಿ. ಇದು ಸ್ಲೀವ್ಸ್ನ ಯಾವ ರೀತಿ ಅಟ್ಯಾಚ್ ಮಾಡೋದು ಅಂತ ಕೂಡ ಅಷ್ಟೇ ಎಲ್ಲನೂ ಸಪ್ರೇಟ್ ವಿಡಿಯೋದಲ್ಲಿ ನಾನು ನಿಮಗೆ ಅಪ್ಲೋಡ್ ಮಾಡ್ತಿ ತಿಳಿಸ್ಕೊಡ್ತೀನಿ, ನೀವು ಕೂಡ ನೋಡಿ ಕಲ್ತ್ಕೋಬೋದು. ಸಿಂಪಲ್ಲಾಗಿ ಈ ರೀತಿ ರೆಡಿ ಡ್ರೆಸ್ಗೆಲ್ಲ ನೀವೇ ಮನೇಲೇ ಯಾವ ರೀತಿ ಸ್ಲೀವ್ಸ್ನ ಅಟ್ಯಾಚ್ ಮಾಡೋದು ಅಂತ ಎಲ್ಲ ತೋರಿಸ್ಕೊಡ್ತೀನಿ. ಈಗ ಇದು ಸ್ಲೀವ್ಸ್ ಕೂಡ ಎಲ್ಲ ಅಟ್ಯಾಚ್ ಮಾಡಿ, ಹಾಗೆ ಒಂದು ಡ್ರೆಸ್ ಇದೆ, ಅದನ್ನು ಕೂಡ ಅಷ್ಟೇ ಫಿಟ್ಟಿಂಗ್ ಎಲ್ಲ ಇದ್ದು ಮಲ್ಕೋಬೇಕು.
ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ಸ್ಲೀವ್ಸ್ ಎಲ್ಲ ಅಟ್ಯಾಚ್ ಎಲ್ಲ ಮಾಡಿದ್ದೆಲ್ಲ ಆಯಿತು.
ತುಂಬಾ ದಿನ ಆಯಿತು ಇದು ಡ್ರೆಸ್ನ ತೊಗೊಂಡು, ಇನ್ನೂ ಸ್ಲೀವ್ಸ್ ಅಟ್ಯಾಚ್ ಮಾಡಿರಲಿಲ್ಲ, ಹಾಗೆ ಸೈಡ್ ಫಿಟ್ಟಿಂಗು ಏನೂ ಇಡ್ತಿರ್ಲಿಲ್ಲ. ಹಾಗಾಗಿ ಇವತ್ತು ನಾಳೆ ಬರ್ತಡೆಗೆ ಬೇಕು ಅಂತ ಹೇಳ್ಬಿಟ್ಟು ಹೊಸ ಡ್ರೆಸ್ ಏನೂ ತೊಗೊಂಡಿರಲಿಲ್ಲ ಬರ್ತಡೆಗೆ ಅಂತ, ಹಾಗಾಗಿ ತೊಗೊಂಡೆ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ಇದು ಕೂಡ ಅಷ್ಟೇ ಒಂದು ಡ್ರೆಸ್ ಸೆಟ್ ಇದು, ಟಾಪು ಮತ್ತು ಪ್ಯಾಂಟು ವೇಲು ಮೂರು ಕೂಡ ಇದೆ. ಹಾಗಾಗಿ ಇದು ಕೂಡ ಅಷ್ಟೇ ಒಂದು ಆಲ್ಟ್ರೇಷನ್ ಮಾಡಬೇಕಿತ್ತು, ಇದನ್ನು ಕೂಡ ಅಷ್ಟೇ ಎಲ್ಲ ಆಲ್ಟ್ರೇಷನ್ ಎಲ್ಲ ಮಾಡಿ ಇಟ್ಟಿದ್ದೀನಿ, ನಾಳೆಗೆ ಬೇಕಾಗುತ್ತೆ ಡ್ರೆಸ್ ಅಂತ. ಹಾಗೆ ಹೇಗಿದೆ ಇದು ಒಂದು ಸೆಟ್ಟು ಮತ್ತು ಸಿಂಗಲ್ ಟಾಪ್ ತೋರಿಸಿನಲ್ಲ, ಅದು ಎಲ್ಲ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇದಕ್ಕೆ ಸೇಮ್ ಕಲರ್ದು ಪ್ಯಾಂಟ್ ಬಂದಿದೆ, ಹಾಗೆ ದುಪ್ಪಟ್ಟ ಬಂದಿದ್ದಕ್ಕೆ ಡಬಲ್ ಕಲರಲ್ಲಿ ದುಪ್ಪಟ್ಟ ಬಂದಿದೆ ನೋಡಿ. ಟಾಪಲ್ಲಿ ರೆಡ್ ಕಲರ್ದು ವರ್ಕ್ ಎಲ್ಲ ಇದೆಯಲ್ಲ, ಹಾಗಾಗಿ ಅದಕ್ಕೆ ಕಾಂಬಿನೇಷನ್ ಆಗಿ ದುಪ್ಪಟ್ಟ ಕೊಟ್ಟಿದ್ದಾರೆ. ಪ್ಯಾಂಟ್ ಬಂದು ಸೇಮ್ ಕಲರ್ ಪ್ಯಾಂಟ್ ಕೊಟ್ಟಿದ್ದಾರೆ. ಓಕೆ, ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಮತ್ತೊಂದು ಸ್ಪೆಷಲ್ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿಯವರೆಗೂ ಎಲ್ಲರಿಗೂ ಧನ್ಯವಾದಗಳು. Thank you for watching. Thank you all.